ನಮಸ್ಕಾರ ಫ್ರೆಂಡ್ಸ್, Aduge Junction YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಸಿ ಅಕ್ಕಿ ತಂಬಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಹಸಿ ಅಕ್ಕಿ ತಂಬಿಟ್ಟು ಮಾಡೋಕ್ಕೆ ಬೇಕಾಗಿರುವಂಥದ್ದು 2 ಕಪ್ ತೊಳೆದು ನೆನೆಸಿರುವಂಥ ಅಕ್ಕಿ, ಕಡಲೆಕಾಯಿ 1 ಕಪ್, ಹುರಿಗಡಲೆ 1 ಕಪ್, ತುರಿದಿರೋ ಕೊಬ್ಬರಿ 1 ಕಪ್, ಬೆಲ್ಲ 1 ರಿಂದ 1.5 ಕಪ್, ಏಲಕ್ಕಿ 3 ರಿಂದ 4. ಮೊದಲಿಗೆ ಅಕ್ಕಿ ತೊಳೆದು ನೀರು ಚೆಲ್ಲಿ ಒಂದು ಬಟ್ಟೆ ಮೇಲೆ ಹಾಸಿ ಒಂದು 15 ರಿಂದ 20 ನಿಮಿಷ ನೆರಳಲ್ಲಿ ಒಣಗೋದಿಕ್ಕೆ ಬಿಡಿ. ಒಂದು ಪ್ಯಾನಲ್ಲಿ ಕಡಲೆಕಾಯಿನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ನಂತರ ಅದನ್ನು ತಣ್ಣಗಾಗಕ್ಕೆ ಬಿಡಿ. ಆಮೇಲೆ ತಣ್ಣಗಾದ ನಂತರ ಆ ಕಡಲೆಕಾಯಿನಲ್ಲಿರೋ ಸಿಪ್ಪೆ ಎಲ್ಲ ತೆಗೆದುಹಾಕೊಳ್ಳಿ. ಮಿಕ್ಸಿ ಜಾರಲ್ಲಿ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ತುಂಬ ನುಣ್ಣಗೂ ಆಗಬಾರ್ದು. ತುಂಬ ನುಣ್ಣಗಾದರೆ ಅದು ಉಂಡೆ ಕಟ್ಟಿದ ನಂತರ ತುಂಬ ಗಟ್ಟಿಯಾಗುತ್ತೆ. ಈಗ ಅಕ್ಕಿ ಪುಡಿನ ಜರಡಿ ಮಾಡ್ಕೊಳ್ಳಿ. ಈಗ ಅಕ್ಕಿ ಪುಡಿ ರೆಡಿಯಾಗಿದೆ. ನೆಕ್ಸ್ಟು ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ ಮತ್ತು ಕೊಬ್ಬರಿನ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಸ್ವಲ್ಪ ಕೊಬ್ಬರಿನ ಪುಡಿ ಮಾಡದೆ ಹಾಗೆ ಇಟ್ಕೊಂಡಿದ್ದೀನಿ. ಈಗ ಪುಡಿ ಮಾಡಿಟ್ಟಿರೋ ಅಕ್ಕಿಗೆ ಹುರ್ಗಡ್ಲೆ ಪುಡಿ ಮತ್ತು ಕೊಬ್ಬರಿ ಪುಡಿನ ಹಾಕಿ ಮಿಕ್ಸಿ ಜಾರಲ್ಲಿ ನೆಲಗಡಲೆನ ಸ್ವಲ್ಪ ಗಟ್ಟಿ ಇರೋ ಥರನೇ ಪುಡಿ ಮಾಡ್ಕೊಳ್ಳಿ. ಅದನ್ನು ಕೂಡ ಅಕ್ಕಿ ಪುಡಿ ಜೊತೆನೇ ಸೇರಿಸ್ಕೊಳ್ಳಿ. ಆಮೇಲೆ ತುರಿದಿರೋ ಕೊಬ್ಬರಿನೂ ಸೇರಿಸ್ಕೊಳ್ಳಿ. ಏಲಕ್ಕಿನ ಚೆನ್ನಾಗಿ ಪುಡಿ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಆಲ್ರೆಡಿ ಪುಡಿ ಮಾಡ್ಕೊಂಡಿರೋಂಥ ಅಕ್ಕಿ, ಹುರ್ಗಡ್ಲೆ, ಕೊಬ್ಬರಿ, ನೆಲಗಡಲೆ ಮಿಕ್ಸ್ಗೆ ಸ್ವಲ್ಪ ಬೆಲ್ಲ ಹಾಕಿ ಒಂದು 2 ಸ್ಪೂನಷ್ಟು ನೀರು ಹಾಕಿ ಪುಡಿ ಮಾಡ್ಕೊಳ್ಳಿ. ನೀರು ಹಾಕಿಲ್ಲ ಅಂತಂದರೆ ಉಂಡೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಈಗೆಲ್ಲದನ್ನು ಒಂದು ಸಲ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಉಂಡೆ ಕಟ್ಟೋದಕ್ಕೆ ಶುರು ಮಾಡಿ. ಈ ತಂಬಿಟ್ಟನ್ನು ಏರ್ ಟೈಟ್ ಬಾಟ್ಲಲ್ಲಿ ಇಟ್ಟರೆ 3 ರಿಂದ 4 ದಿವಸ ಇಡ್ಬೋದು. ಫ್ರಿಜ್ಜಲ್ಲಾದರೆ 5 ರಿಂದ 6 ದಿವಸ ಇಡ್ಬೋದು. ಯಾವಾಗಲೂ ಬಾಟ್ಲನ್ನು ನೋಡಿ ಅದರಲ್ಲಿ ಸ್ವಲ್ಪನೂ ತೇವಾಂಶ ಇರಬಾರ್ದು, ಆ ಥರ ಬಾಟ್ಲಲ್ಲಿ ಸ್ಟೋರ್ ಮಾಡಿ. ಈ ಥರ ಸಿಂಪಲ್ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.